ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ರೂಮ್ನಲ್ಲಿ ಮಾತಾಡಿಕೊಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮಗೆ ಎಷ್ಟು ಥ್ಯಾಂಕ್ಸನ್ನು ಹೇಳಿದರೂ ಕೂಡ ಕಮ್ಮಿನೇ, ತುಂಬ thanks ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಭೂಮಿ thanks ಹೇಳ್ತಿದ್ಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ದೇವಯಾನಿ ಅಮ್ಮನ ಹತ್ರ ಸಾರಿ ಕೇಳಿ ಅವರು ಮತ್ತೆ ಇದೇ ಮನೆಯಲ್ಲಿ ಉಳ್ಕೊಳ್ಳುವ ಹಾಗೆ ಮಾಡಿದ್ರಿ ಅಲ್ವಾ, ನನಗೆ ತುಂಬಾ ಖುಷಿಯಾಯಿತು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ನಗಾಡ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ನಾನು ನಿಮಗೆ thanks ಅಂತ ಹೇಳಿದರೆ ನೀವು ಈ ರೀತಿಯಾಗಿ ನಗಾಡ್ತಿದ್ದೀರಲ್ಲ, ಆ ನಗುವಿನಲ್ಲಿ ಏನೋ ಇದೆ ಅಂತ ನನಗನ್ನಿಸ್ತಿದೆಯಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ನನ್ನ ನಗುವಿನಲ್ಲಿ ಏನೋ ಇರೋದು ನಿಜ, ಆದರೆ ನೀನು ನನ್ನನ್ನು ಇಷ್ಟೊಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದಿತ್ತು ಅಲ್ವಾ, ಅದಕ್ಕೋಸ್ಕರ ನನಗೆ ನಗು ಬಂತು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಿಮ್ಮನ್ನು ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದ, ಏನು ಹೇಳ್ತಿದ್ದೀರ ಸಾಹೇಬ್ರೆ ಅಂತ ಹೇಳಿದಾಗ, ಹೌದು ಭೂಮಿ, ನಾನು ಮೇಲ್ನೋಟಕ್ಕೆ ಅಷ್ಟೇ ದೇವಯಾನಿ ಆತೆಯ ಹತ್ರ ಸಾರಿ ಕೇಳಿದ್ದು, ಆದರೆ ಒಳಮನಸ್ಸಿನಲ್ಲಿ ನಾನು ಅವ್ರ ಬಗ್ಗೆ ಸರ್ಚ್ ಮಾಡೋದನ್ನು ನಿಲ್ಲಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡೆ ಅವ್ರ ಹತ್ರ ಸಾರಿ ಕೇಳಿರೋದು. ನಾನು ಕೂಡ ಜಾಣನೇ, ಅವರು ಮಾತ್ರ ಜಾಣೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ, ಆದರೆ ನನಗೂ ದೇವರು ಒಂದಿಷ್ಟು ಬುದ್ಧಿನ ಕೊಟ್ಟೆ ನಾನು ಪೊಲೀಸ್ ಆಗಿರೋದು ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗ್ತಾಳೆ, ಭೂಮಿ ಶಾಕ್ ಆಗ್ತಾಳೆ. ಆವಾಗ ಮತ್ತೆ ಭೂಮಿ ಹೇಳ್ತಾಳೆ, ಬೇಡ ಸಾಹೇಬ್ರೆ, ನೀವೇನಾದರೂ ಮತ್ತೆ ದೇವಯಾನಿ ಅಮ್ಮನ ವಿರುದ್ಧ ಇನ್ವೆಸ್ಟಿಗೇಷನ್ ಶುರು ಮಾಡಿದರೆ ಈ ಮನೆಯಲ್ಲಿ ಏನು ಯಾವ ರೀತಿ ಆಗುತ್ತೆ ಅಂತ ಹೇಳಿದರೆ ಹೇಳಲಿಕ್ಕೆ ಆಗೋದಿಲ್ಲ, ಈ ಮನೆ ನೆಮ್ಮದಿ ಪೂರ್ತಿ ಹಾಳಾಗುತ್ತೆ. ಒಂದು ವೇಳೆ ದೇವಯಾನಿ ಅಮ್ಮಂಗೋ ಅಥವಾ ಇನ್ಯಾರಿಗಾದರೂ ಆ ವಿಷಯ ಗೊತ್ತಾದರೆ ಪೂರ್ತಿ ನೆಮ್ಮದಿನ ಕಳ್ಕೊಳ್ತೀರ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಪರವಾಗಿಲ್ಲ ಭೂಮಿ, ನಾನು ಈಗ ಅದನ್ನೆಲ್ಲ ಮರ್ತೆ ಅರಿತ್ಕೊಂಡೆ ಈ ಕೆಲಸಕ್ಕೆ ಬಂದಿರುವುದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಸಾಹೇಬ್ರೆ ಪ್ಲೀಸ್ ನನಗೋಸ್ಕರ ಇದು ಒಂದು ಮಾತು ಕೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಬೇಡ ಭೂಮಿ, ಮತ್ತೆ ಈ ವಿಷಯದ ಬಗ್ಗೆ ಮಾತಾಡಬೇಡ ಅಂತ ಹೇಳಿದಾಗ ಮತ್ತೆ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಆದರೆ ನಂದು ಒಂದು ರಿಕ್ವೆಸ್ಟ್ ಇದೆ, ಅದನ್ನು ನೆರವೇರಿಸ್ತೀರ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನು ರಿಕ್ವೆಸ್ಟ್ ಅಂತ ಹೇಳಿ ಮತ್ತೇನು ಹೇಳುವ ಹಾಗಿದೆಯಲ್ಲ, ಏನಂತ ಹೇಳು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನಿಲ್ಲ ಸಾಹೇಬ್ರೆ, ಆದರೆ ನೀವು ಕೋಪ ಮಾಡಿಕೊಳ್ಬಾರ್ದು, ನೀವು ಈ ಪೊಲೀಸ್ ಕೆಲಸನ ಯಾಕೆ ಬಿಡಬಾರ್ದು, ಯಾಕೆ ನಿಮಗೆ ಈ ಪೊಲೀಸ್ ಕೆಲಸ ಬೇಕು, ದುಡ್ಡಿನ ಅವಶ್ಯಕತೆ ಅಂತೂ ಇಲ್ಲ, 7 ತಲೆಮಾರು ಕೂತ್ಕೊಂಡು ತಿನ್ನುವಷ್ಟು ಹಣ ಇದೆ ಅಂದಮೇಲೆ ನಿಮಗೆ ಯಾಕೆ ಬೇಕು ಇದೆಲ್ಲ ಅಲ್ವಾ, ಈ ಕೆಲಸದಿಂದಲೇ ತಾನೇ ನಿಮ್ಮ ಮನೆಯವರನ್ನೆಲ್ಲ ನೀವು ಮನೆಯವರ ಪ್ರೀತಿನ ನೀವು ಕಳ್ಕೊಂಡಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲಿ ಪರವಾಗಿಲ್ಲ ಭೂಮಿ, ಈ ಕೆಲಸದಿಂದಲೇ ನನಗೆ ಮನೆಯವರ ಪ್ರೀತಿ ಸಿಗೋದಾದರೆ ಬೇಡ ಬಿಡು ಅಂತ ಪ್ರೀತಿ ನನಗೆ, ನನ್ನ ನಿಜವಾಗ್ಲೂ ಪ್ರೀತಿ ಮಾಡುವ ಅಮ್ಮ ಇದ್ದಾರೆ ಸಾಕು ನನಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಿದ್ದೀರಾ, ನೀವು ಬಿಟ್ಟು ಕೆಲಸನ ಬಿಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾರೆ, ನಾನು ಕೆಲಸ ಬಿಡಬೇಕು ಅಂತ ಅಲ್ಲ, ಇಷ್ಟೊಂದು ಕಷ್ಟಪಟ್ಟು ಪೊಲೀಸ್ ಆಗಿರೋದು, ಈ ಕೆಲಸನ ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ ಹೇಳಿ ನಿನಗೆ ಇಷ್ಟು ಸಮಯ ಆದರೂ ಅರ್ಥ ಆಗಲಿಲ್ವಾ, ನಾನು ಏನನ್ನಾದರೂ ಮಾಡ್ತೀನಿ, ಆದರೆ ಈ ಕೆಲಸನ ಮಾತ್ರ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ, ಇನ್ನೊಂದು ಸಲ ನೀನು ಈ ಕೆಲಸ ಬಿಡು ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಭೂಮಿ ಕೇಳ್ತಾಳೆ, ಏನು ಮಾಡ್ತೀರಾ ನೀವು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಮುತ್ತು ಕೊಟ್ಬಿಡ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಂ ಏನು ಹೇಳಿದ್ರಿ ನೀವು ಅಂತ ಹೇಳಿದಾಗ ಅಜಿತ್ ಮತ್ತೆ ಭೂಮಿ ಮುಖದಲ್ಲಿ ಗಲ್ಲನ್ನು ಹಿಡ್ಕೊಂಡು ಹೇಳ್ತಾನೆ, ಏನು ಕನ್ನಡದಲ್ಲಿ ಹೇಳಿದರೆ ನಿನಗೆ ಅರ್ಥ ಆಗಿಲ್ವಾ, ಮುತ್ತು ಕೊಡ್ತೀನಿ ಅಂದರೆ ಕಿಸ್ ಕೊಟ್ಬಿಡ್ತೀನಿ ಅಂತ ಹೇಳಿದೆ ಅಂತ ಹೇಳಿದಾಗ ಭೂಮಿ ಯಬ್ಬ ನಿಮ್ಮ ಸಾಹಸನೇ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಓಡಿ ಹೋಗ್ತಾಳೆ. ನಂತರ ಅಜಿತ್ ನಗಾಡ್ತಾ ದೇವಿನಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಮನೆಯಲ್ಲಿ ದೇವಯಾನಿ ಮತ್ತು ಅಜಿತ್ ಭೂಮಿನ ಬಿಟ್ಟು ಎಲ್ಲರೂ ಕೂಡ ಹೊರಗಡೆ ನಿಂತ್ಕೊಂಡಿರ್ಬೇಕಾದ್ರೆ ದೇವಿ ಸಂಗೀತ ಕಾಫಿ ತಗೊಂಡು ಬಂದು ಕೊಡ್ತಾಳೆ. ಆವಾಗ ಶ್ರವಣ್ಗೆ ಕಾಫಿಯನ್ನು ಕೊಡಬೇಕಾದ್ರೆ ಶ್ರವಣ್ ಎದ್ದು ಒಂದೇ ಸೈಡ್ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಸಂಗೀತ ಕೇಳ್ತಾಳೆ, ಅಲ್ಲ ಶ್ರವಣ್, ಯಾಕೆ ನೀನು ಒಂದು ರೀತಿಯಾಗಿದ್ದೀಯಾ? ನಾನು ಕೂಡ ನೋಡ್ತಾನೆ ಇದ್ದೀನಿ, ನೀನು ದೇವಯಾನಿ ಆಸ್ಪತ್ರೆಗೆ ಹೋಗಿ ಮನೆಗೆ ಬಂದಾಗಿದ್ದೀನಲ್ಲೋ, ಏನೋ ಯೋಚನೆ ಮಾಡ್ತಾನೆ ಇರ್ತೀಯಲ್ಲ, ಏನಾಯಿತು ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಅದು ಅಕ್ಕ, ನಾನು ದೇವಯಾನಿ ಬಗ್ಗೆ ಅಜಿತ್ ಅನುಮಾನ ಪಟ್ಟ ಹಾಗೆ ನಾನು ಕೂಡ ಅವಳ ಬಗ್ಗೆ ಅನುಮಾನ ಪಟ್ಟಿದ್ದೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಏನು ಹೇಳ್ತಿದ್ದೀಯ ಶ್ರವಣ್ ನೀನು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ಅಕ್ಕ, ಅಜಿತ್ ಅನುಮಾನ ಪಡಬೇಕಿದ್ರೆ ಮುಂಚೆನೇ ನಾನು ತೆಪ್ಪದ ಹುಡುಗನ ಪೊಲೀಸ್ನವರು ಅರೆಸ್ಟ್ ಮಾಡಲಿಕ್ಕೆ ಕರ್ಕೊಂಡು ಹೋದಾಗ ದೇವಯಾನಿ ಆ ಹುಡುಗನ ನೋಡಿ ಸನ್ನೆ ಮಾಡಿದ್ಲು, ಸಿಗ್ನಲ್ ಕೊಟ್ಟಳು. ಆವಾಗ ನನಗೆ ಯಾಕೋ ಆ ದೇವಯಾನಿ ಬಗ್ಗೆ ಅನುಮಾನ ಬಂದು ನಾನು ಅಜಿತ್ ಹೋಗೋದಕ್ಕಿಂತ ಮುಂಚೆನೇ ಸ್ಟೇಷನ್ಗೆ ಹೋಗಿ ಆ CCTV ಫುಟೇಜನ್ನು ನೋಡಬೇಕು ಅಂತ ಹೇಳಿ ನೋಡ್ತಿರ್ಬೇಕಾದ್ರೆ ಅಜಿತ್ ಮತ್ತು ಸತ್ಯ ಬಂದಿರೋದು ಅಲ್ಲಿಗೆ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ದೇವಯಾನಿ ಯೋಚನೆ ಮಾಡ್ತಾಳೆ, ನನ್ನ ಮಗ ಅಜಿತ್ ಒಬ್ಬರ ಮೇಲೆ ಅನುಮಾನ ಪಡ್ತಾನೆ ಅಂತ ಹೇಳಿದರೆ ಅದು ಸುಲಭದ ಮಾತಲ್ಲ. ದೇವಯಾನಿ ಮೇಲೆ ಅನುಮಾನ ಪಟ್ಟಿದ್ದಾನೆ ಅಂತ ಹೇಳಿದರೆ ನಿಜಕ್ಕೂ ದೇವಯಾನಿ ತಪ್ಪು ಮಾಡೇ ಮಾಡಿದ್ದಾಳೆ, ನನ್ನ ಮಗ ಅದನ್ನು ಬಗೆಹರಿಸಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ನಂತರ ಆ ಸಂಗೀತ ಹೇಳ್ತಾಳೆ, ಶ್ರವಣ್ ಈಗಲೂ ನಿನಗೆ ದೇವಯಾನಿ ಮೇಲೆ ಅನುಮಾನ ಇದೆಯಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಇಲ್ಲ ಅಕ್ಕ, ಇವಾಗ ನನಗೆ ಅಂಥ ಅನುಮಾನ ಇಲ್ಲದೆ ಯಾವಾಗ ದೇವಯಾನಿ ಆ ರೂಮ್ ಒಳಗಡೆ ಹೋದ್ಲು ಅಷ್ಟೊತ್ತಿಗೆ ನನಗೆ ಅನುಮಾನ ಪೂರ್ತಿ ಹೊರಟೋಯ್ತು ಅಕ್ಕ ಅಂತ ಹೇಳಿದಾಗ ಅದು ಸಂಗೀತನಿಗೆ ಮತ್ತು ಇನ್ನೂ ಕೂಡ ಅನುಮಾನ ದೇವಯಾನಿ ಮೇಲೆ ಜಾಸ್ತಿ ಆಗುತ್ತೆ. ನಂತರ ಇದನ್ನೆಲ್ಲ ನೋಡ್ತಾ ಇರುವ ದೂರದಲ್ಲಿ ನೋಡ್ತಾ ಇರುವ ದೇವಯಾನಿಗೆ, ಅಬ್ಬ ದೇವರೇ, ಹೇಗೋ ಬಚಾವಾಗ್ಬಿಟ್ಟೆ, ಇವನ ಅನುಮಾನ ಏನೋ ಹಾಗೆ ಇದ್ದಿದ್ರೆ ಅಷ್ಟೇ ಮತ್ತೆ ನನ್ನ ಕತೆ, ಆ ಅಜಿತ್ನ ಹೇಗೋ ಫೂಲ್ ಮಾಡಿದಾಗೆ ಇವನು ಕೂಡ ಫೂಲ್ ಆಗಿಬಿಟ್ಟ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಭೂಮಿನ ಕರ್ಕೊಂಡು ಡ್ಯೂಟಿಗೆ ಹೋಗ್ತಿರ್ಬೇಕಾದ್ರೆ ಭೂಮಿ ನಿನಗೇನೋ ಇವತ್ತು ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಆವಾಗ ಭೂಮಿ ಅಂಗಡಿ ಎದುರುಗಡೆ ಹೋಗಿ ನಿಂತ್ಕೊಂಡಾಗ ಅಜಿತ್ ಭಾಗ್ಯದ ಬಂಡಿ ಟೀ ಅಂಗಡಿ ಅಂತ ಹೇಳಿರುವ ಒಂದು ಬೋರ್ಡನ್ನು ತಗೊಂಡು ಬಂದು ನಿಲ್ಲಿಸಿದಾಗ ಭೂಮಿಗೆ ಅದನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ. ನಂತರ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇವಾಗ ನನ್ನ ಅಮ್ಮ ಇರಬೇಕಿತ್ತು, ಅಮ್ಮ ಈ ಬೋರ್ಡನ್ನು ನೋಡಿದರೆ ತುಂಬಾ ಖುಷಿ ಪಡ್ತಾ ಇದ್ಲು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆ ದಿನವೂ ಕೂಡ ಆದಷ್ಟು ಹತ್ತಿರದಲ್ಲೇ ಇದೆ ಭೂಮಿ, ಆದಷ್ಟು ಬೇಗ ನಿಮ್ಮಮ್ಮ ಬಂದೇ ಬರ್ತಾರೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆದರೂ ಸಾಹೇಬ್ರೆ, ನಮ್ಮಮ್ಮ ಹೊರಗಡೆ ಬರಬೇಕಾದ್ರೆ ತುಂಬ ದೊಡ್ಡ ಲಾಯರ್ ಬೇಕಲ್ವಾ, ನನಗೆ ಅಂಥ ಲಾಯರ್ ಸಿಗ್ತಾರೆ ಅಂತ ಹೇಳಿ ನಂಬಿಕೆನೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ಸಿಕ್ಕೇ ಸಿಗ್ತಾರೆ, ನಿಮ್ಮಮ್ಮ ಹೊರಗಡೆ ಬಂದೇ ಬರ್ತಾರೆ. ಅದು ಸರಿ, ಮೊನ್ನೆ ಏನಾಯಿತು ಗೊತ್ತಾ, ನೀನು ಮೊನ್ನೆ ನೀರಲ್ಲಿ ಬಿದ್ದಾಗ ನಮ್ಮ ಶ್ರವಣ್ ಮಾವ ಎಷ್ಟು ಚಡಪಡಿಸಿದ್ರು ಗೊತ್ತಾ? ಅದು ಯಾವ ರೀತಿ ಸಂಬಂಧ ಅಂತ ಹೇಳಿದರೆ, ಅಪ್ಪ ಮಗಳಿಗೆ ಏನಾದರೂ ತೊಂದರೆ ಆದರೆ ಯಾವ ರೀತಿಯಾಗಿ ನೋವನ್ನು ಪಡ್ತಾರೆ ನೋಡು, ಅದೇ ರೀತಿಯಾಗಿ ನರಳಾಡ್ತಾ ಇದ್ರು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ, ನಾನು ಶ್ರವಣ್ ಸಾಹೇಬ್ರಿಗೆ ನನ್ನ ಮೇಲೆ ಬರೀ ದ್ವೇಷನೇ ಇದೆ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪನಾದರೂ ಪ್ರೀತಿ ಇದೆ ಅಂತ ಹೇಳಿ ಹೇಳ್ತಿದ್ರಲ್ಲ ಸಾಹೇಬ್ರೆ, ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ, ಇಷ್ಟು ದಿನ ನನ್ನನ್ನು ಕೇರ್ ಮಾಡಲಿಕ್ಕೆ ನೀವು ಒಬ್ಬರೇ ಇದ್ದಿದ್ರೆ, ಇನ್ಮೇಲೆ ಶ್ರವಣ್ ಸಾಹೇಬರು ಇದ್ದಾರೆ ಅಂತ ಹೇಳಿ ತುಂಬಾ ಖುಷಿ ಆಗ್ತಿದೆ. ಹಾಗೆ ಸಾಹೇಬ್ರೆ, ನಿಮ್ಮ ಮತ್ತು ಶ್ರವಣ್ ಸಾಹೇಬ್ರ ಥರನೇ ಇರುವ ಲಾಯರ್ ಸಿಕ್ಕಿದ್ರೆ ನಿಜವಾಗ್ಲೂ ನಮ್ಮಮ್ಮ ಹೊರಗಡೆ ಬಂದೇ ಬರ್ತಾಯಿದ್ರು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ಆದರೆ ಸಿಗಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಭೂಮಿ, ಒಂದು ವಿಷಯ ಗೊತ್ತಾ, ನಮ್ಮ ಶ್ರವಣ್ ಮಾವನು ಕೂಡ LLB ಮಾಡಿದರು, ಒಂದು ವರ್ಷ ಅಡ್ವೊಕೇಟ್ ಆಗಿ ವರ್ಕ್ ಕೂಡ ಮಾಡಿದರು, ಆಮೇಲೆ ಅವರು IPS ಬರೆದು ಪೊಲೀಸ್ ಆದರು ಅಂತ ಹೇಳಿದಾಗ ಭೂಮಿಗೆ ಹೌದು ಸಾಹೇಬ್ರೆ, ಹಾಗಾದರೆ ಅವರು ಇವಾಗ ಮತ್ತೆ ಯಾಕೆ ಲಾ ಪ್ರಾಕ್ಟೀಸ್ ಮಾಡಬಾರ್ದು, ನಾನೇ ಸಾಹೇಬ್ರ ಹತ್ರ ಮಾತಾಡ್ತೀನಿ, ಅವರು ಮತ್ತೆ ಲಾ ಪ್ರಾಕ್ಟೀಸ್ ಮಾಡುವ ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನೀನು ಯಾವುದೇ ಕಾರಣಕ್ಕೂ ಆ ಮಾತನ್ನು ಮಾತ್ರ ಅವ್ರ ಹತ್ರ ಆಡಬೇಡ. ಯಾಕೆ ಅಂತ ಹೇಳಿದ್ರೆ ಅವರು ಮತ್ತೆ ಮಾಡೋದು ಡೌಟು. ಯಾಕಂತ ಹೇಳಿದ್ರೆ ರಮಣ್ ಮಾವ ಹೋದ್ಮೇಲೆ ಅವರು ಕೆಲಸನ ಬಿಟ್ಟು ತುಂಬ ಟೈಮ್ ಆಯ್ತು ಅಲ್ವಾ, ಮಾಡೋದಿದ್ರೆ ಇಷ್ಟರ ಒಳಗಡೆನೆ ಮಾಡ್ಬೋದಿತ್ತು, ನೀವು ಮಾಡೋದು ಇಲ್ಲ, ಹಾಗೆ ನೀನು ಕೇಳ್ಕೊಳ್ಳೋದು ಬೇಡ, ನಿನ್ನ ಮೇಲೆ ಅವರಿಗೆ ತುಂಬಾ ಕೋಪ ಇದೆ ಅಲ್ವಾ, ಸುಮ್ಮನೆ ಮತ್ತೆ ಯಾಕೆ ರಗಳೆ ಅಂತ ಹೇಳಿದಾಗ, ಇಲ್ಲ ಸಾಹೇಬ್ರೆ, ನಾನು ಅವ್ರ ಜೊತೆ ಮಾತಾಡೇ ಮಾತಾಡ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಬೇಕಿದ್ರೂ ಮಾಡ್ಕೊ, ಆದರೆ ಅವಮಾನ ಮಾತ್ರ ಮಾಡಿಸ್ಕೊಳ್ಬೇಡ, ನನಗೆ ತುಂಬಾ ಕೋಪ ಬರುತ್ತೆ ಅಂತ ಹೇಳ್ತಾನೆ. ಈ ಕಡೆ ಮಾರನೇ ದಿನ ಬೆಳಗಾಗುತ್ತೆ. ಆವಾಗ ಶ್ರವಣ್ ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿ ಲಾಯರ್ ಬಟ್ಟೆನ ಹಾಕ್ಕೊಂಡು ಎಲ್ಲರ ಎದುರುಗಡೆ ಬಂದಾಗ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆವಾಗ ಶ್ರವಣ್ ಹೇಳ್ತಾನೆ, ಅಮ್ಮ ನಾನು ಮತ್ತೆ ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಮತ್ತೆ ಲಾಯರ್ ಆಗಿ ಮುಂದುವರಿಬೇಕು ಅಂತ ಹೇಳಿ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದಾಗ ಅಮ್ಮನಿಗೆ ತುಂಬಾ ಖುಷಿಯಾಗಿ, ಸರಿ ಮಗನೇ, ನೀನು ಮತ್ತೆ ಯಾವಾಗ ಕೆಲಸಕ್ಕೆ ಹೋಗ್ತೀಯೋ, ಆ್ಯಕ್ಟಿವ್ ಆಗಿರ್ತೀಯೋ ಅಂತ ಹೇಳಿ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಕೂಡ ಒಳ್ಳೇದಾಗಲಿ ಮಾವ, ತುಂಬಾ ಖುಷಿಯಾಗ್ತಿದೆ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಈ ಕೆಲಸದಲ್ಲಿ ಯಶಸ್ಸು ಕೊಂಡು ನೀವು ತಗೊಳ್ಳುವ ಪ್ರತಿಯೊಂದು ಕೇಸು ಕೂಡ ಹಿಟ್ಟಾಗುವ ಹಾಗೆ ಆಗಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೀನಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನಾನು ಗೆದ್ದರೆ ನೀನು ಸೋಲ್ತೀಯಲ್ಲ, ನಾನು ಈ ಕೇಸನ್ನು ತಗೊಂಡಿರುವುದೇ ನಿನಗೋಸ್ಕರ, ನೀನು ಸೋಲ್ಬೇಕು ಅಂತ. ಅಂದರೆ ನಾನು ತಗೊಳ್ತಾ ಇರುವ ಮೊದಲ ಕೇಸೇ ವೀರಣ್ಣನ ಕೇಸ್. ಈ ಕೇಸಲ್ಲಿ ಹೇಗಾದರೂ ಮಾಡಿ ವೀರಣ್ಣನಿಗೆ ನ್ಯಾಯ ಸಿಗಲೇಬೇಕು ಅಂದರೆ ನಿಮ್ಮಮ್ಮ ಜೈಲಲ್ಲೇ ಇರಬೇಕಾಗುತ್ತೆ. ನಿಮ್ಮಮ್ಮ ಜೈಲಲ್ಲೇ ಇರ್ತಾರೆ ಅಂತ ಹೇಳಿದರೆ ನೀನು ಸೋತ ಹಾಗೆ ತಾನೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ಅಜಿತ್ಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗ.